ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಶನಿವಾರ, ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ಇನ್ನೂ ತಿಂಡಿ ತಿಂದಿಲ್ಲ. ಟೈಮ್ ಬಂದು ಹತ್ತು ಕಾಲಾಗ್ತಾ ಇದೆ. ಸಾಂಬಾರ್ಗೇನೂ ಇಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮನೆಯವರು ಸ್ವಲ್ಪ ತರಕಾರಿ ತರಕ್ಕೆ ಹೋಗಿದ್ದಾರೆ ಸುಜಿತ್ನ ಬಿಟ್ಬಿಟ್ಟು. ಸೊ ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮುಗಿಸ್ದೆ. ತಿಂಡಿ ಬಂದು ಚಿತ್ರಾನ್ನ, ನಿಂಬೆ ಹಣ್ಣಿನ ಚಿತ್ರಾನ್ನ ಮಾಡಿದ್ದೀನಿ. ಸೊ ನನಗೆ ರಾಗಿ ರೊಟ್ಟಿ ಮಾಡ್ಕೊಂಡಿದ್ದೀನಿ. ತಿನ್ನೋದಕ್ಕಿನ್ನೂ ಟೈಮ್ ಆಗಿಲ್ಲ, ಇನ್ನು ಪಾತ್ರೆಗಳು ತೊಳಿಬೇಕು. ಏನು ಅಂತಂದರೆ ಮನೆ ಕೆಲಸ ನೋಡಿ ನಡೀತಾ ಇದೆ ನೋಡಿ. ಬಂದರು ಮನೆಯವರು, ಬಂದೆ. ಮನೆ ಕೆಲಸ ನಡೀತಿದೆ ನೋಡಿ. ಅಂದರೆ ಪ್ಲಾಸ್ಟಿಂಗ್ ಮಾಡ್ತಿದ್ದಾರೆ. ಒಂದು ನಾಲ್ಕೈದು ದಿವಸದಿಂದ ತುಂಬ ಅಂದರೆ ತುಂಬ ಧೂಳು, ಬರೀ ಸಿಮೆಂಟು ಮನೆ ತುಂಬ. ಯಪ್ಪ ಏನಪ್ಪ ಮಾಡೋದು ಅನ್ನಂಗೆ ಆಗಿದೆ. ಯಾಕೆಂದರೆ ಹಬ್ಬ ಬೇರೆ ಹತ್ರ ಬರ್ತಾ ಇದೆ. ಏನೇ ಕ್ಲೀನ್ ಮಾಡಿದ್ರು ಕೂಡ ಸುಮ್ಮನೆ ನಮ್ಮ ಮನ್ಸಿಗೆ ಸಮಾಧಾನಕ್ಕೆ ಮಾಡಬೇಕಷ್ಟೇ. ಎಲ್ಲ ಮತ್ತೆ ಧೂಳು ತುಂಬ್ಕೊತಾ ಇದೆ. ಸೊ ಏನೂ ಮಾಡೋಕ್ಕಾಗಲ್ಲ. ಬಿಲ್ಡಿಂಗ್ ಎಲ್ಲ ಆದಮೇಲೆ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಬಿಲ್ಡಿಂಗ್ ಓಪನ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಸೊ ಮನೆಯಲ್ಲಿ ಲಕ್ಷ್ಮೀನಾರಾಯಣನ ಪೂಜೆ ಮಾಡಿಸಿ ತುಂಬ ವರ್ಷಗಳೇ ಆಯಿತು. ಅಂದರೆ ಒಂದು ಸುಜಿತ್ ನಾಮಕರಣದಲ್ಲಿ ಲಕ್ಷ್ಮೀನಾರಾಯಣನ ಪೂಜೆ ಮಾಡಿಸಿದ್ವಿ. ಇವಾಗ ನೋಡಬೇಕು, ಯೋಚನೆ ಮಾಡ್ತಾ ಇದ್ದೀವಿ. ಲಕ್ಷ್ಮೀನಾರಾಯಣ ನಮ್ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಿಸಿ ಪದ್ಧತಿ ಇಲ್ಲ. ಹಾಗಾಗಿ ಲಕ್ಷ್ಮೀನಾರಾಯಣ ಪೂಜೆ ಮಾಡಿಸೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಇದು ಮೂರನೇ ಬಾರಿ ನಾವು ಮಾಡ್ತಾ ಇರೋಂಥದ್ದು. ಸೊ ಯೋಚಿಸ್ತಾ ಇದ್ದೀವಿ, ಬಿಲ್ಡಿಂಗ್ ಓಪನ್ಗೆ ಹೇಗೂ ಮಾಡಿಸ್ಬೇಕಲ್ಲ, ಪೂಜೆ ಮಾಡಿಸ್ಬೇಕಲ್ಲ, ಅದರಲ್ಲೇ ಮಾಡಿಸ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಸೊ ಒಂದು ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಮಾಡೋ ಮಾಡೋಣ ಅಂತ ಒಂದು ಸಲ ಅಂದ್ಕೋತಾ ಇದ್ದೀವಿ. ನೋಡೋಣ ಏನೇನೆಲ್ಲ ಆಗುತ್ತೆ. ಸೊ ರೋಹಿತು ರಿಸಲ್ಟ್ ಎಲ್ಲ ಚೆನ್ನಾಗಿ ಬಂದರೆ, ರಿಸಲ್ಟ್ ಚೆನ್ನಾಗಿ ಬಂದು ಖುಷಿ ಆದರೆ, ಸೊ ಬಿಲ್ಡಿಂಗ್ ಓಪನ್ ಒಂದು ತಕ್ಕ ಮಟ್ಟಿಗೆ ಫ್ರೆಂಡ್ಸು ರಿಲೇಟಿವ್ಸ್ನ ಕರೆದುಬಿಟ್ಟು ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ, ಲಕ್ಷ್ಮೀನಾರಾಯಣ ಪೂಜೆ ಇದು ಮೂರನೇ ವರ್ಷದ್ದು. ಸೊ ಯೋಚನೆ ಮಾಡ್ತಾ ಇದ್ದೀವಿ, ಮನೆಯವರು ನಾನು ಇಬ್ಬರು ಡಿಸ್ಕಸ್ ಮಾಡ್ತಾ ಇದ್ದೀವಿ ಹೇಗೆ ಮಾಡೋದು ಏನು ಅಂತ. ನೋಡೋಣ ಹೇಗೆಲ್ಲ ಆಗುತ್ತೆ ನೋಡೋಣ. ಬಸವನ ಜಯಂತಿಗೆ, ಬಸವ ಜಯಂತಿಗೆ ಏನಾದರೂ ಮುಗಿದ್ರೆ ಖಂಡಿತ ಆ ಟೈಮಲ್ಲಿ ಮಾಡೋಣ, ಇಲ್ಲ ಅಂದರೆ ಇನ್ನೇನು ಶ್ರಾವಣ ಮಾಸದಲ್ಲಿ ಮಾಡಬೇಕಾಗತ್ತೆ. ಸೊ ನೋಡೋಣ ಯಾವ ಟೈಮ್ಗೆ. ನಾವೇನು ತುಂಬ ಏನು ಏನಂತ ಪ್ರೆಸರ್ ಹಾಕಿಲ್ಲ, ಇದೇ ಟೈಮ್ಗೆ ಆಗಬೇಕು ಏನು ಎತ್ತ ಅಂತ ಏನು ಪ್ರೆಸರ್ ಹಾಕಿಲ್ಲ. ಯಾವ ಟೈಮ್ಗೆ ಆಗುತ್ತೆ ಅವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ, ಅವತ್ತು ಮೈಂಡ್ಗೆ ದೇವರು ಏನು ಕೊಡ್ತಾನೆ ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಒಂದು ತಕ್ಕ ಮಟ್ಟಕ್ಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲನೂ ಚೆನ್ನಾಗೇ ನಡೀತಾ ಇದೆ. ಹಾಗಾಗಿ ಕೆಲಸ ಎಲ್ಲ ಮುಗಿದ್ರೆ ಸೊ ನನ್ನ ಒಂದು ಕನಸಿನಲ್ಲಿ ಒಂದು ಕನಸು ಈಡೇರ್ತು ಅಂತ ಹೇಳ್ಬೋದು. ಏನು ಅಂತಂದರೆ, ಮನೆಯವ್ರಿಗೆ ಗೋಡನ್ನ ಮಾಡಿ ಅಥವಾ ಒಂದು ಬಿಸ್ನೆಸ್ನ ಚೆನ್ನಾಗಿ ಇಂಪ್ರೂವ್ ಮಾಡಬೇಕು, ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು. ಸೊ ಅದು ಬಿಲ್ಡಿಂಗ್ ಓಪನ್ ಆದಮೇಲೆ ಖಂಡಿತ ಆಗುತ್ತೆ. ಇನ್ನೊಂದು ಆಸೆ ಇದೆ. ಸೊ ಯಾವುದು ಅಂದರೆ, ನನ್ನ ಲೈಫಲ್ಲಿ ಎರಡೇ ಆಸೆನ ದೊಡ್ಡ ಮಟ್ಟಿಗೆ ಇಟ್ಕೊಂಡಿರೋ ಅಂಥದ್ದು. ಸೊ ಅದನ್ನು ಈಡೇರಿದ ಮೇಲೆ ಹೇಳ್ತೀನಿ. ಈಗ ತರಕಾರಿ ಬಂತು ಸಾಂಬಾರು ಮಾಡೋಕ್ಕೆ. ನೋಡೋಣ ಏನು ಸಾಂಬಾರು ಮಾಡ್ತೀನಿ ಏನು ಅಂತ. ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೋ ಗೊತ್ತಿಲ್ಲ. ಸೊ ಸ್ಯಾರಿಗಳ ಕಲೆಕ್ಷನ್ ಕೂಡ ಇದೆ ಇವತ್ತಿನ ಒಂದು ಬ್ಲಾಗ್ನಲ್ಲಿ. ನಿನ್ನೆ ಅದನ್ನು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ಎಲ್ಲರಿಗೂ ಮಹಿಳಾ ಅಂತಾರಾಷ್ಟ್ರೀಯ ದಿನದ ಶುಭಾಶಯಗಳು ಸ್ನೇಹಿತರೆ. ಈ ಒಂದು ಬ್ಲಾಗ್ ನಾಳೆ ಬರ್ಬೋದು ಅಂತ ಅಂದ್ಕೊತೀನಿ. ಸೊ ಇವತ್ತು ಬ್ಲೌಸ್ ಕೂಡ ಸ್ಟಿಚಿಗೆ ಕೊಡೋಕೆ ಹೋಗಬೇಕು. ಎಲ್ಲನೂ ಕೂಡ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೋಗಿ ಬರೋಣ. ಸ್ಟಿಚ್ಚು ಎಲ್ಲಿ ಹಾಕ್ತೀನಿ ಅಂತ ನಿಮಗೆ ಗೊತ್ತಿದೆ. ಸೊ ಆರ್ ವಿ ಫ್ಯಾಷನ್ ಅವ್ರ ಹತ್ರ ನಾನು ಬ್ಲೌಸ್ನ ಸ್ಟಿಚಿಂಗ್ ಕೊಡೋ ಅಂಥದ್ದು. ಸೊ ಹಬ್ಬಕ್ಕೆ ಲೇಟ್ ಮಾಡಿಬಿಡ್ತಾರೆ, ಹೋಗಿ ಕೊಟ್ಟು ಬರೋಣ ಇವತ್ತು ಅಂತ ಕಾಲ್ ಮಾಡಿ ಹೇಳಿದ್ದೀನಿ, ತೊಗೊಂಬನ್ನಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಹೋಗ್ಬಿಟ್ಟು ಬ್ಲೌಸ್ ಸ್ಟಿಚ್ಚಿಗೆ ಕೊಟ್ಟು ಬರೋಣ ಹಬ್ಬಕ್ಕೆ. ಸೊ ಯಾವ್ದು ಕೊಡ್ತೀನೋ ಗೊತ್ತಿಲ್ಲ, ನಾಲ್ಕು ಸಾರಿ ತೊಗೊಂಬಂದಿರೋಂಥದ್ದಲ್ವ, ಅದರಲ್ಲಿ ಎಷ್ಟು ಕೊಡ್ತೀನೋ ಯಾವ್ದು ಕೊಡ್ತೀನೋ ಗೊತ್ತಿಲ್ಲ, ಕೊಟ್ಟ ಮೇಲೆ ಗೊತ್ತಾಗುತ್ತೆ. ಸೊ ಬನ್ನಿ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೋ ನೋಡೋಣ. ಇವಾಗ ರಾಗಿ ರೊಟ್ಟಿ ಸ್ವಲ್ಪ ಮಾಡಿ, ಪಪ್ಪಾಯ ಕೂಡ ತರಕಾರಿ ಬಂತು, ಪಪ್ಪಾಯ ತಿಂದಿದ್ದೀನಿ ಸ್ವಲ್ಪ, ಅದ್ರ ಜೊತೆ ರಾಗಿ ರೊಟ್ಟಿ ತಿನ್ಬೇಕು ಇವಾಗ. ಹಲೋ ಸ್ನೇಹಿತರೆ, ಇವಾಗ ಅಡುಗೆಗೆ ಇಟ್ಟು ಸಾಂಬಾರು ಬೆಳಗ್ಗೆ ಮಾಡಿರಲಿಲ್ಲ. ಸೊ ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡೋದಕ್ಕೆ ಇಟ್ಟುಬಿಟ್ಟು ಸ್ವಲ್ಪ ಬಟ್ಟೆಗಳು ಮಡ್ಚೋಣ ಅಂದ್ಕೊಂಡು ಬಂದಿದ್ದೀನಿ. ಸೊ ಎಲ್ಲ ಬಟ್ಟೆಗಳು ಅಲ್ಲಿ ಇಲ್ಲಿ ಹೊರಟಾಗ ಕಿತ್ತು ಎಲ್ಲ. ಎಷ್ಟು ಜನ ನನ್ನ ಥರನೇ ಮಾಡ್ತೀರಾ ಕಮೆಂಟ್ ಮಾಡಿ. ನಮ್ಮ ಮನೆಯವರು ಯಾವಾಗಲೂ ನಗ್ತಾ ಇರ್ತಾರೆ ಬಟ್ಟೆ ಮಡಚ್ತಾ ಇದ್ರೆ, ಎಷ್ಟು ಸಲ ಕಿಡ್ತ್ಯಾ, ಎಷ್ಟು ಸಲ ಜೋಡಿಸ್ತೀಯಾ, ಹಾಗೆ ಇರಲಿ ಬಿಡು ಗೊಬ್ಬರದ ಥರ ಮಡ್ಚೋದಾದ್ರು ತಪ್ಪುತ್ತೆ. ಈಗೆಲ್ಲ ಮಡ್ಚ್ಕೊಟ್ಟಿದ್ರೆ ಇನ್ನೊಂದು ಇನ್ನೊಂದು ಎರಡು ದಿವ್ಸಕ್ಕೆ ಹಿಂಗೆ ಎಲ್ಲ ಕಿತ್ತಿಟ್ಟಿರ್ತೀಯ ಅಂತ ಬೈತಿರ್ತಾರೆ. ಸೊ ನಾನು ಟೈಮ್ ಸಿಕ್ಕಿದಾಗೆಲ್ಲ ಈ ಥರ ಜೋಡಿಸ್ಕೊತಾ ಇರ್ತೀನಿ. ನೋಡಿ, ಈ ಥರ ಒಂದು ಬುಟ್ಟಿನಲ್ಲಿ ಎಲ್ಲ ಲೆಗಿನ್ಸ್ನ ತುಂಬಿ ಇಟ್ಕೊಂಡಿದ್ದೀನಿ. ಹ್ಞೂ ತುಂಬಿ ಇಟ್ಕೊಂಡಿದ್ದೀನಿ. ಬೇಕಾದಾಗೆಲ್ಲ ಕಿ ಕಿತ್ಬಿಡೋದು, ಆಮೇಲೆ ಜೋಡಿಸ್ತಾ ಕೂತ್ಕೊಳ್ಳೋದು. ಸ್ನೇಹಿತರೆ, ಒಂದು ಒಂದು ಯಾವುದೋ ಕಮೆಂಟ್ ಬಗ್ಗೆ ಹೇಳ್ತೀನಿ. ಅಮ್ಮಂಗೆ ಕ್ಯಾನ್ಸರ್ ಆಗಿತ್ತಲ್ವ, ಸೊ ಸುಮಾರು ಜನಕ್ಕೆ ಹೆಲ್ಪ್ ಆಗ್ಬೋದು, ಹೇಗೆಲ್ಲ ಸಿಮ್ಟಮ್ಗಳಿರುತ್ತೆ, ಸೆಲ್ಫ್ ಚೆಕಪ್ ಹೇಗೆ ಮಾಡ್ಕೊಳ್ಳೋದು ಅಂತ ಈ ಥರದನ್ನೆಲ್ಲ ನಾನು ಒಂದು ವಿಡಿಯೋನಲ್ಲಿ ಹೇಳಿದ್ದೆ, ನೋಡಿರ್ತೀರ ಆ ಬ್ಲಾಗಲ್ಲಿ. ಸೊ ಅದಕ್ಕೆ ಬಂದು ಒಬ್ಬರು ಕಮೆಂಟ್ ಹಾಕಿದರು, ಸುಜಾತ ಅಂತ ಅವ್ರ ಹೆಸರು ಬಂದು. ಸೊ ಎಲ್ಲಿಯವರೋ ನನಗಂತೂ ಖಂಡಿತ ಗೊತ್ತಿಲ್ಲ. ಹ್ಞೂ ಯಾವಾಗಲೂ ಅಪ್ಪ ಅಮ್ಮನ ಬಗ್ಗೆನೇ ಹೇಳ್ಕೊಂಡಿದ್ದಾಯಿತು ನೀನು, ನಿನ್ನ ಗಂಡಂಗೆ ತಂದೆ ತಾಯಿ ಇಲ್ವಾ, ನಿಮ್ಮ ನಿಮ್ಮ ಗಂಡಂಗೆ ಅಪ್ಪ ಅಮ್ಮ ಇಲ್ವಾ, ಅವ್ರಿಗೆ ಅವ್ರ ಬಗ್ಗೆ ಏನಂತೂ ಕೇಳಲ್ಲ ಅಂತ ಎಲ್ಲ ಕಾಮೆಂಟು ಏನೇನೋ ಸ್ವಲ್ಪ ಇದೆ ನೋಡಿ, ಅದನ್ನು ನಾನು ಡಿಲೀಟ್ ಮಾಡಿಲ್ಲ, ಅದು ಇದರಲ್ಲಿದೆ. ಸೊ ಹಿಂಗೆ ಏನೇನೋ ಕಾಮೆಂಟ್ ಹಾಕಿದ್ದಾರೆ. ಸೊ ರಿಪ್ಲೈ ಕೂಡ ಕೊಟ್ಟಿದ್ದೀನಿ. ಏನು ಅಂತಂದರೆ, ಯಾರೇ ಆಗಲಿ ಕಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ಕಾಮನ್ ಸೆನ್ಸ್ ಅನ್ನೋದನ್ನೇ ಯೂಸ್ ಮಾಡಿ. ಯಾಕೆ ಅಂತಂದರೆ ಯಾವ ವೀಡಿಯೋಗೆ ಯಾವ ಕಮೆಂಟ್ ಹಾಕಬೇಕು ಅನ್ನೋದು ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ ಕೆಲವ್ರಿಗೆ. ಯಾಕೆ ಅಂತಂದರೆ ಅಲ್ಲೇನಾದ್ರು ಏನಾದರೂ ಯೂಸ್ ಆಗಿರೋದನ್ನು ಹೇಳಿದ್ದೀನ, ಅಥವಾ ನಮ್ಮ ಅಪ್ಪ ಅಮ್ಮ ನಮ್ಮ ಅತ್ತೆ ಮಾವನ ಬಗ್ಗೆ ಮಾತಾಡಿದ್ದೀನ ಅದರಲ್ಲಿ. ಸೊ ಕಾಯಿಲೆ ಯಾರಿಗಿದೆ ಅವ್ರ ಬಗ್ಗೆ ಮಾತಾಡಿದ್ದೀನಿ. ಸೊ ನಮ್ಮ ತಾಯಿಗೆ ಕ್ಯಾನ್ಸರ್ ಇರೋದ್ರಿಂದ ಸೊ ಹೇಗೆಲ್ಲ ಗೊತ್ತಾಯಿತು ಏನು ಅಂತ ಹೇಳ್ಬಿಟ್ಟು ನಾನು ಒಂದು ವೀಡಿಯೋ ಮಾಡಿದ್ದೀನಿ. ಆ ಒಂದು ಕಾ ವೀಡಿಯೋಗೆ ಬಂದು ಈ ಕಾಮೆಂಟ್ನ ಹಾಕುವಂಥದ್ದು ತಲೆಯಲ್ಲಿ ಬುದ್ಧಿ ಇದೆಯೋ ಏನೋ ಆ ಅಮ್ಮಂಗೆ ಖಂಡಿತ ನನಗೆ ಗೊತ್ತಿಲ್ಲ. ಸೊ ಏನು ಅಂತಂದರೆ ಕೆಲವ್ರು ಹಿಂಗೇನೆ ಏನೋ ಒಂದು ಕಮೆಂಟ್ ಹಾಕಬೇಕಲ್ಲ ಅಂತ ಹಾಕ್ಬಿಡ್ತಾರೆ. ನಿನ್ನ ಗಂಡನಿಗೆ ಅಪ್ಪ ಅಮ್ಮ ಇಲ್ವಾ, ಸೊ ರೆಸ್ಪೆಕ್ಟ್ನ ಕೊಟ್ಟು ರೆಸ್ಪೆಕ್ಟ್ ತೊಗೊಳೋದು ಕಲೀರಿ. ಸೊ ನನ್ನ ನಮ್ಮ ಮನೆಯವ್ರಿಗೆ ಅಪ್ಪ ಅಮ್ಮ ಎಲ್ಲ ಎಲ್ಲರೂ ಇದ್ದಾರೆ. ಮೇಯ್ನಾಗಿ ಬ್ಲಾಗ್ಗಳನ್ನ ಸರಿಯಾಗಿ ನೋಡಲ್ಲ, ಯಾವುದೋ ಒಂದು ಬ್ಲಾಗ್ನ ನೋಡಿಬಿಡ್ತೀರಾ, ಬಾಯಿಗೆ ಬಂದಂಗೆ ಕಮೆಂಟ್ ಹಾಕ್ತೀರಾ. ಸೊ ನಮ್ಮ ಅತ್ತೆ ಇದ್ದಾರಾ ಇಲ್ವಾ ಅನ್ನೋದು ಫಸ್ಟ್ ತಿಳ್ಕೊಳ್ಳಿ ಬ್ಲಾಗಲ್ಲಿ. ನೀವೇನು ಕಮೆಂಟ್ ಹಾಕಿದ್ದೀರಾ, ನಮ್ಮ ಅತ್ತೆಯವರು ಇದ್ದಾರಾ ಇಲ್ವಾ, ಎಷ್ಟು ವರ್ಷ ಆಗಿದೆ ತೀರ್ಕೊಂಡು ಅಂತ ಫಸ್ಟ್ ತಿಳ್ಕೊಳ್ಳವ ತಾಯಿ. ಯಾಕೆ ಅಂತಂದರೆ ನಾನು ಎಲ್ಲೂ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಜಾಸ್ತಿ ಹೇಳ್ಕೊಂಡೇ ಇಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಮ್ಮ ತಂದೆ ಈಗಲೂ ವಾರಕ್ಕೆ ಎರಡು ಸಲ ಮೂರು ಸಲ ಬರ್ತಾರೆ ಮನೆಗೆ. ಅಂದರೆ ನೋಡಿರಿ, ಮೊನ್ನೆ ಎಲ್ಲ ಅಮ್ಮ ಅಪ್ಪ ಇಬ್ಬರು ಬಂದಿದ್ದರು, ಅದಾದಮೇಲೆ ನೆನ್ನೆ ನಮ್ಮ ತಂದೆ ಬಂದಿದ್ದರು ಬೆಳಗ್ಗೆ. ಸೊ ನಾನು ಪ್ರತಿದಿನ ಅವ್ರನ್ನ ತೋರಿಸ್ಬೋದು ವೀಡಿಯೋನಲ್ಲಿ, ಯಾಕೆ ತೋರಿಸಲ್ಲ ನಾನು? ಪ್ರತಿದಿನ ವೀಡಿಯೋನಲ್ಲಿ ತೋರಿಸ್ಬೋದು ನಾನು, ಯಾಕೆ ತೋರಿಸಲ್ಲ ನಾನು? ಸೊ ಅಪ್ಪ ಅಮ್ಮನ ಬಗ್ಗೆ ಅಪ್ಪ ಅಮ್ಮನ ಬಗ್ಗೆನೂ ಎಲ್ಲೂ ನಾನು ಜಾಸ್ತಿ ಹೇಳ್ಕೊಳಕ್ಕೆ ಹೋಗಿಲ್ಲ. ಅದಕ್ಕಿಂತ ಜಾಸ್ತಿ ನಮ್ಮ ಅತ್ತೆ ಬಗ್ಗೆ, ನಮ್ಮ ಮಾವನ ಬಗ್ಗೆನೇ ನಾನು ಜಾಸ್ತಿ ಹೇಳ್ತೀನಿ. ಯಾಕೆ ಅಂತ ಅಂದರೆ ನಾನು ನನ್ನ ಕುಟುಂಬ ಅಂತ ಬಂದಾಗ ಸೊ ನಾನು ಯಾರನ್ನೂ ಬಿಟ್ಕೊಡೋದಿಲ್ಲ. ನನಗೆ ಎಲ್ಲೂ ಇವರಾಗಲ್ಲ, ಕುಟುಂಬದಲ್ಲಿ ಅವರಾಗಲ್ಲ, ನಮ್ಮ ಅತ್ತೆ ಆಗಲ್ಲ, ನಮ್ಮ ಮಾವ ಆಗಲ್ಲ ಅಂತ ನಾನು ಯಾವುದೇ ವೀಡಿಯೋದಲ್ಲಿ ಹೇಳಿಲ್ಲ ಇದುವರೆಗೂ. ನಮ್ಮ ಮಾವವ್ರನ್ನ ಕಂಡ್ರೆ ನನಗೆ ತುಂಬ ಭಯ, ಭಕ್ತಿ, ಹೆಮ್ಮೆ ಮತ್ತು.
ಅಭಿಮಾನ ಎಲ್ಲ ಇದೆ. ಸೊ ಅವರು ದೇವರಂಥ ಮನುಷ್ಯರು. ಸೊ ನಾನು ಎ ಸುಮಾರು ವೀಡಿಯೋಗಳನ್ನ ನೋಡಿ, ನೋಡಿಲ್ಲ ಅಂದರೆ ನನ್ನ ಹಳೆಯ ವೀಡಿಯೋಗಳನ್ನ ನೋಡಿ. ಸೊ ನಮ್ಮ ಮಾವನವ್ರು ಕಂಡ್ರೆ ನಮ್ಗೆ ನಮ್ಗೆ ತುಂಬ ಇಷ್ಟ. ಸೊ ನಮ್ಮ ಅತ್ತೆಗಿಂತ ನಮ್ಮ ಮಾವವ್ರು ಕಂಡ್ರೆ ಬಹಳ ಇಷ್ಟ ನಮಗೆ. ಇವಾಗಲೂ ಕೂಡ ಅಷ್ಟೇ ಪ್ರೀತಿ ಇಟ್ಕೊಂಡಿದ್ದೀವಿ. ಸೊ ಏನು ಅಂತಂದರೆ, ಸರಿಯಾಗಿ ಬ್ಲಾಗ್ಗಳನ್ನ ನೀವು ನೋಡಲ್ಲ. ಹಳೆ ಬ್ಲಾಗ್ಗಳನ್ನ ನೋಡಿ. ನಮ್ಮ ತಾ ಮಾವನ ಬಗ್ಗೆ ಜಾಸ್ತಿ ಹೇಳಿದ್ದೀನ, ನಮ್ಮ ತಂದೆ ಬಗ್ಗೆ ಜಾಸ್ತಿ ಹೇಳಿದ್ದೀನ ಅಂತ ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ. ಸೊ ಅತ್ತೆ ಬಗ್ಗೆನೂ ಸುಮಾರು ಹಂಚ್ಕೋತಾ ಇರ್ತೀನಿ. ಅವ್ರು ಮಾಡ್ತಾ ಮಾಡ್ದಿರೋ ಅವ್ರು ಮಾಡ್ತಿದ್ದಂಥ ಅಡುಗೆ, ಮನೆ ನೀಟಾಗಿ ಇಟ್ಕೊತಿದ್ದು, ಆಲ್ಮೋಸ್ಟು ಅಡುಗೆ ಆಗಲಿ ಮನೆ ನೀಟಾಗಿ ಇಟ್ಕೊಳ್ಳೋದಾಗಲಿ ಇದನ್ನೆಲ್ಲ ನಾನು ಒಂದು ಅರ್ಧ ಭಾಗ ಮುಕ್ಕಾಲು ಭಾಗದಷ್ಟು ಅವರಿಂದನೇ ಕಲ್ತಿರೋ ಅಂಥದ್ದು ಅಡುಗೆಗಳೆಲ್ಲವೂ ಕೂಡ. ಸೊ ನಾನು ಎಲ್ಲೂ ಅತ್ತೆ ಬಾ ಅತ್ತೆ ಮಾವನ ಬಗ್ಗೆನೂ ಹೆಚ್ಚು ಹೇಳ್ಕೊಳ್ಳಲ್ಲ, ಅಪ್ಪ ಅಮ್ಮನ ಬಗ್ಗೆನೂ ಹೆಚ್ಚು ಹೇಳ್ಕೊಳ್ಳಲ್ಲ. ಸೊ ಹೇಳಬೇಕು ಅಂದರೆ ಅತ್ತೆ ಮಾವನ ಬಗ್ಗೆನೇ ನಾನು ಜಾಸ್ತಿ ಹೇಳ್ಕೊಂಡಿರೋ ಅಂಥದ್ದು ವೀಡಿಯೋನಲ್ಲಿ. ಸೊ ಮನೆ ಅಂತ ಬಂದ ಮೇಲೆ ಎಲ್ಲರ ಮನೆಯಲ್ಲೂ ಸಮಸ್ಯೆ ಇದ್ದೇ ಇರುತ್ತೆ. ಅತ್ತೆ, ಸೊಸೆ, ನಾದಿನಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಯಾರ ಮನೇಲಿ ಇರಲ್ಲ ಹೇಳಿ? ಸೊ ಎಲ್ಲರ ಮನೇಲೂ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಹಂಗಂತ ಅದನ್ನು ಬಂದು ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಯಾವತ್ತಾದರೂ ನಮ್ಮ ಅತ್ತೆ ಹಂಗೆ ಮಾಡಿದರು, ಹಿಂಗೆ ಮಾಡಿದರು, ನಮ್ಮ ಮಾವ ಹಿಂಗೆ ಮಾಡಿದರು ಅಂತ ಯಾವತ್ತಾದರೂ ವೀಡಿಯೋನಲ್ಲಿ ಹೇಳಿದ್ದೀನಾ? ಅಥವಾ ನಮ್ಮ ನಾದಿನಿ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ಯಾವತ್ತಾದರೂ ವೀಡಿಯೋನಲ್ಲಿ ಹೇಳಿದ್ದೀನಾ? ಹೇಳೂ ಇಲ್ಲ, ಮುಂದೆ ಹೇಳೋದೂ ಇಲ್ಲ. ಯಾಕೆ ಅಂತಂದರೆ ಅವರೆಲ್ಲರೂ ಕೂಡ ನನ್ನ ಕುಟುಂಬ. ಸೊ ಅತ್ತೆ ಆಗಲಿ ಮಾವ ಆಗಲಿ, ಅತ್ತೆ ಇಲ್ಲ, ಅವ್ರು ತೀರ್ಕೊಂಡು ಹೆಚ್ಚು ಕಡಿಮೆ ಮೂರ್ನಾಲ್ಕು ವರ್ಷದ ಮೇಲೆ ಆಯಿತು. ಸೊ ನಾದಿನಿ ಆಗಲಿ, ನಮ್ಮ ಊರ್ಗಿತ್ತಿ ಆಗಲಿ, ಮೈದ್ನ ಆಗಲಿ, ನಮ್ಮಪ್ಪ ಅಮ್ಮ ಅಣ್ಣ ಅತ್ತಿಗೆ ಯಾರೇ ಏನೇ ಆಗಿರ್ಬೋದು. ಸೊ ಇದೆಲ್ಲ ನನ್ನ ಫ್ಯಾಮಿಲಿ. ಯಾವುದೇ ಕಾರಣಕ್ಕೂ ಅವರು ಇಷ್ಟು ಜನಗಳ ಬಗ್ಗೆ, ನನ್ನ ಕುಟುಂಬ ಮೇಯ್ನಾಗಿ ನನ್ನ ಕುಟುಂಬದ ಬಗ್ಗೆ ನಾನು ಮೇಯ್ನಾಗಿ ನಾನು ಎಲ್ಲೂ ಬಿಟ್ಕೊಳಲ್ಲ. ಸೊ ಏನೇ ಸಮಸ್ಯೆ ಆಗಿರ್ಬೋದು, ಬರ್ಬೋದು, ಹೋಗ್ಬೋದು. ಸೊ ಕುಟುಂಬ ಅಂತ ಬಂದ ಮೇಲೆ ಅದೆಲ್ಲ ಅವರೆಲ್ಲರೂ ಕೂಡ ನನ್ನ ಕುಟುಂಬ. ಸೊ ನಾನು ಯಾರೇ ಆಗಲಿ ನಾನು ಯಾರನ್ನೂ ಬಿಟ್ಕೊಡಲ್ಲ. ನನ್ನ ಫ್ಯಾಮಿಲಿಲಿ ಅಂತ ಬಂದಾಗ ನಾನು ಯಾರನ್ನು ಯಾರನ್ನೂ ನಾನು ಬಿಟ್ಕೊಡಲ್ಲ. ಸೊ ಇದು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಏಕೆ ಅಂತಂದರೆ ನಾನು ಅದು ನನ್ನ ಒಂದು ಕುಟುಂಬಕ್ಕೆ ಕೊಡುವಂಥ ರೆಸ್ಪೆಕ್ಟು. ಸೊ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ವೀಡಿಯೋಗಳನ್ನ ನೋಡಿ ಸರಿಯಾಗಿ. ಯಾವುದೋ ನಿನ್ನೆ ಮೊನ್ನೆದು ಎರಡು ವೀಡಿಯೋ ನೋಡ್ಬಿಟ್ಟು ನಿಮ್ಮಮ್ಮ ನಿಮ್ಮ ಅಪ್ಪಂದೇ ಹೇಳ್ಕೊಂಡಿದ್ದಾಯಿತು. ಸೊ ನಮ್ಮ ತಾಯಿ ಕಾಯಿಲೆ ಇದೆ ಕಣ್ರಿ, ಅದಕ್ಕೆ ಜನಗಳಿಗೆ ಸ್ವಲ್ಪ ಅರಿವನ್ನು ಮೂಡಿಸ್ಬೇಕು ಅಂತ ಒಂದು ವೀಡಿಯೋ ನಾನು ಹೇಳಿದ್ದೀನಿ. ಅದು ಬಿಟ್ಲು ತಿ ಅದು ಬಿಟ್ಬಿಟ್ಟು ತಿಕ್ಲು ತಿಕ್ಲು ಥರ ಸುಮ್ಮನೆ ಯಾವುದೋ ವೀಡಿಯೋಗೆ ಹೋಗಿ ಯಾವುದೋ ಕಮೆಂಟ್ ಹಾಕಬೇಡಿ. ಸೊ ಏನಾದರೂ ತಿಕ್ಲು ತಿಕ್ಲು ಥರ ಏನಾದರೂ ಕಾಮೆಂಟ್ ಹಾಕಿದ್ರೆ ನಾನು ಮಾತಾಡಲ್ಲ, ನಮ್ಮ ಮನೆಯವ್ರು ಮಾತಾಡಬೇಕಾಗುತ್ತೆ. ಸೊ ಗೊತ್ತಾಯ್ತಾ? ಯಾಕೆಂದರೆ ನಾನು ಭಾಳ ಸಲ ಹೇಳಿದ್ದೀನಿ, ನನ್ನ ವ್ಯೂವರ್ಸ್ ಎಲ್ಲವೂ ಎಲ್ಲರೂ ಕೂಡ ನನಗೆ ಒಳ್ಳೆ ರೆಸ್ಪೆಕ್ಟ್ ಇರೋಂಥ ಕಮೆಂಟ್ನ ಹಾಕ್ತಾರೆ, ಎಲ್ಲರೂ ನನ್ನ ಅಷ್ಟು ಪ್ರೀತಿಸ್ತಾರೆ. ಸೊ ಏನು ಗೊತ್ತಾ, ನಾನು ನನ್ನ ಮೇಯ್ನಾಗಿ ನಾನು ನನ್ನ ಫ್ಯಾಮಿಲಿ ಅಂತ ಬಂದಾಗ ತುಂಬ ರೆಸ್ಪೆಕ್ಟ್. ಸೊ ಎಲ್ಲರೂ ನಾನು ಅನ್ಭವ ಅನುಭವಿಸಿರೋವಷ್ಟು ನೀವು ಅನ್ ನೀವುಗಳು ಅನುಭವಿಸಿರಲ್ಲ. ಸೊ ನಾನೇನು ಅನುಭವಿಸ್ದಲೇ ಇಷ್ಟು ಆರಾಮಾಗಿದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರ. ಎಲ್ಲನೂ ಅನುಭವಿಸಿದ್ದೀನಿ ಜೀವನದಲ್ಲಿ, ಅತ್ತೆ ಸೊಸೆ ನಾನು ಎಲ್ಲನೂ ಅನುಭವಿಸಿದ್ದೀನಿ. ಸೊ ಆದ್ರೂ ನಾನು ಯಾರನ್ನೂ ಬಿಟ್ಕೊಡಲ್ಲ. ಸೊ ಎಲ್ಲರ ಮನೇಲೂ ಸಮಸ್ಯೆ ಇದ್ದೇ ಇರುತ್ತೆ. ಹಂಗಂತ ಬಂದು ನಾವು ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮ ಅತ್ತೆ ಹಿಂಗೆ, ನಮ್ಮ ಮಾವ ಹಿಂಗೆ ಅಂತ ಹೇಳ್ಕೊಂಡು ಕೂತ್ಕೊಳಕ್ಕಾಗತ್ತಾ? ಸೊ ಹೇಳ್ಬೇಕು ಅಂತಂದರೆ ನಮ್ಮ ಮಾವ ತುಂಬ ಒಳ್ಳೆಯವರು. ಅವ್ರು ಮಾಡಿರೋಂಥ ಕೆಲಸಗಳನ್ನ ನೋಡಬೇಕು ನೀವು ಹೊರಗಡೆ, ಎಷ್ಟು ಜನ ಅಪ್ರಿಷಿಯೇಟ್ ಮಾಡ್ತಾರೆ ಅವ್ರಿಗೆ ಅಂತ. ಸೊ ಏನು ಗೊತ್ತಾ, ನಮ್ಮ ಹೇಳ್ಬೇಕು ಅಂದರೆ ನಮ್ಮ ಮಾವನವರ ಫ್ರೆಂಡ್ಸ್ ಫ್ಯಾಮಿಲಿಗಳು ಕೂಡ ನನ್ನ ವೀಡಿಯೋಗಳನ್ನ ನೋಡ್ತಾ ಇರ್ತಾರೆ. ಯಾಕೆಂದರೆ ನಾವೆಲ್ಲರೂ, ನಾನಂತೂ ಗುಬ್ಬಿಲಿ ಎಲ್ರಿಗೂ ಚಿರಪರಿಚಿತ. ಸೊ ನಾವು ಗೊತ್ತಿಲ್ಲ ಅನ್ನೋಂಗೆ ಇಲ್ಲ. ಸೊ ನಾವು ನಮ್ಮನ್ನು ಗುರುತಿಸೋದು ಬಂದು ನಮ್ಮ ಮಾವನವ್ರ ಹೆಸರಿಂದನೇ ನಮ್ಮನ್ನು ಗುರುತಿಸೋದು. ಸೊ ಹಿಂಗಿದ್ಮೇಲೆ ನಿಮ್ಮ ಮಾವರ ಬಗ್ಗೆ ನಿಮ್ಮ ಗಂಡಂಗೆ ಅಪ್ಪ ಅಮ್ಮ ಇಲ್ವಾ? ಸೊ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಯಾಕೆ ಅಂತಂದರೆ ಏಕವಚನದಲ್ಲಿ ನಿನ್ನ ಗಂಡ ಹಾಗೆ ಹಿಂಗೆ ಮಾತಾಡಿದ್ರೆ ಖಂಡಿತ ನಾನು ಸುಮ್ಮನೆ ಇರಲ್ಲ. ಸೊ ನನ್ನ ಒಂದು ಸೌಮ್ಯವಾದ ಮುಖ ಮಾತ್ರ ನೀವು ನೋಡಿರ್ತೀರ. ಸೊ ಏನಾರು ಕೆರಳಿದ್ರೆ ಬೇರೆ ಮುಖನೇ ನೋಡಬೇಕಾಗುತ್ತೆ. ಸೊ ಏನು ಗೊತ್ತಾ, ಹೇಳ್ತಾ ಇರ್ತೀನಿ, ತಾಳ್ಮೆ ಜಾಸ್ತಿ ನನಗೆ. ಸೊ ಎಲ್ಲನೂ ನೆಗೆಟಿವ್ ಆಗಿ ತಗೊಳ್ಳಲ್ಲ. ಸೊ ಒಂದು ತೀರಾ ಹಂಗೆ ಏನಾರು ವರ್ಸ್ಟಾಗಿ ಏನಾದರೂ ಯಾರಾದರೂ ಕಮೆಂಟ್ ಹಾಕಿದ್ರೆ ಅಂದರೆ ತಲೆನೇ ಕೆಡ್ಸ್ಕೊಳ್ಳಲ್ಲ ಸ್ನೇಹಿತರೆ, ಹೈಡ್ ಮಾಡಿ ಬಿಸಾಕ್ತಾ ಇರ್ತೀನಿ. ಯಾಕೆ ಕೆಡ್ಸ್ಕೋಬೇಕು ತಲೆನ, ಇಂಥವರೆಲ್ಲ ಇದ್ದೇ ಇರ್ತಾರೆ. ಸೊ ಇದಕ್ಕೆಲ್ಲ ನಾವು ಸೋಷಿಯಲ್ ಮೀಡಿಯಾಗೆ ಬರಬೇಕಾದ್ರೆ ತುಂಬ ಪ್ರಿಪೇರ್ ಆಗಿ ಬಂದಿರ್ತೀವಿ. ಸೊ <laughs> ಇಲ್ಲಿಗಲ್ಲ ಇಲ್ಲಿಗಲ್ಲ ಇಲ್ಲಿಗೂ ನನಗೆ ಹೋಗಲ್ಲ, ಇಲ್ಲಿಗೂ ನನಗೆ ಹೋಗಲ್ಲ. ಸೊ ಏನು ಮಾಡ್ತೀನಿ ಗೊತ್ತಾ, ವರ್ಸ್ಟಾಗಿ ಏನಾದ್ರು ಕಮೆಂಟ್ ಹಾಕ್ತಿದ್ರು ಅಂತಂದರೆ ಅವ್ರನ್ನ ಹೈಡ್ ಮಾಡಿ ಬಿಸಾಕ್ತಾ ಇರೋದೇ ಅಷ್ಟೇ. ಇಂಥವರೆಲ್ಲ ನನ್ನ ಒಂದು ಚಾನಲ್ನ ನೋಡುವಂಥ ಅವಶ್ಯಕತೆ ಇಲ್ಲ. ಹೇಳ್ತೀನಲ್ಲ, ಹತ್ತೇ ಜನ ಒಳ್ಳೆ ವ್ಯೂವರ್ಸ್ ನೋಡಲಿ ಸಾಕು ನನ್ನ ವೀಡಿಯೋಸ್ನ, ಅವರೇ ಸಾಕು. ಒಳ್ಳೊಳ್ಳೆ ಕಮೆಂಟ್ಸ್ನ ಹಾಕ್ತಾರೆ, ಒಂದು ಎಂಕರೇಜ್ ಮಾಡ್ತಾರೆ, ಒಂದು ಮೋಟಿವೇಶನ್ ಥರ ತೊಗೋತಾರೆ. ಸೊ ನಮ್ಗೆ ಅವರೇ ಸಾಕು ಅಲ್ವಾ. ಹೇಳಬೇಕು ಅನ್ನಿಸ್ತು ಹೇಳಿದೆ. ಯಾಕೆಂದರೆ ಯಾವುದೋ ವಿಡಿಯೋಗೆ ನೋಡಿ ನಾನು ಅಮ್ಮನ ಬಗ್ಗೆ ಈ ಥರ ಎಲ್ಲ ಆಗಿತ್ತು ಹೀಗೀಗೆ ಅಂತೆಲ್ಲ ಹೇಳಿದ್ದೀನ. ಅದಕ್ಕೆ ಬಂದು ನಿಮ್ಮ ಅಮ್ಮನ ಬಗ್ಗೆನೇ ಹೇಳ್ಕೊಂಡು, ಅಮ್ಮನ ಕಾಯಿಲೆ ಇರೋದಕ್ಕಲ್ವ ಸ್ನೇಹಿತರೆ ನಾನು ಅಮ್ಮಂಗೆ ಅಮ್ಮನ ಬಗ್ಗೆ ಹೇಳ್ಕೊಟ್ಟಿದ್ದು ಹೇಳಿದ್ದು ನಿಮಗೆ ತಿಳಿಸ್ಕೊಟ್ಟಿದ್ದು. ಸೊ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಇದರಿಂದ ಅಂತ. ಸೊ ನನ್ನ ಯಾವುದೇ ಒಂದು ಬ್ಲಾಗ್ಗಳನ್ನ ನೀವು ತೊಗೊಂಡಾಗ ಒಂದು ಯಾವುದಾದ್ರೂ ಒಂದು ಉಪಯೋಗ ಆಗೋಂಥ ಬ್ಲಾಗ್ಗಳನ್ನ ನಾನು ಹಾಕಿರ್ತೀನಿ. ಪೂಜಾ ಬ್ಲಾಗ್ಗಳಾಗಿರ್ಬೋದು, ವ್ರತದ ಬ್ಲಾಗ್ಗಳಾಗಿರ್ಬೋದು, ಅಥವಾ ಅಡುಗೆ ಬ್ಲಾಗ್ಗಳಾಗಿರ್ಬೋದು. ಸೊ ಆಲ್ ಇನ್ ಒನ್ ಎಲ್ಲನೂ ನನ್ನ ಬ್ಲಾಗಲ್ಲಿ ಎಲ್ಲನೂ ಕೂಡ ನಾನು ಹಾಕ್ತೀನಿ. ಇದು ಅದು ಅಂತ ಇಲ್ಲ, ಒಂದಷ್ಟು ಇದು ಪ್ರಮೋಷನ್ ವೀಡಿಯೋಗಳ್ನು ಹಾಕ್ತೀನಿ, ಒಂದಷ್ಟು ಬ್ಲಾಗ್ಗಳು, ಡೈಲಿ ಬ್ಲಾಗ್ಗಳನ್ನು ಕೂಡ ಹಾಕ್ತೀನಿ. ಸೊ ಎಲ್ಲ ಥರ ಬ್ಲಾಗು ನನ್ನ ಒಂದು ಚಾನಲ್ನಲ್ಲಿ ಇರುತ್ತೆ. ಸ್ನೇಹಿತರೆ ನೋಡಿ, ಈ ಥರ ಲೆಗ್ಗಿನ್ಸ್ಗಳೆಲ್ಲ ಕಿತ್ತು ಕಿತ್ತು ಇಟ್ಬಿಟ್ಟಿದ್ದೀನಿ. ಸೊ ಎಲ್ಲನ ಹೋಗಬೇಕಾದ್ರೆ ಒಂದಷ್ಟು ಬೇರೆ ಸಪ್ರೇಟ್ ಇಟ್ಕೊಂಡಿದ್ದೀನಿ ನಾನು, ಮನೆ ಹತ್ರ ಹಾಕೊಳ್ಳೋ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಏನು ಅಂತಂದರೆ ಈ ನರಿಗೆ ಪ್ಯಾಂಟ್ಗಳು, ಬ್ಯಾಗಿ ಪ್ಯಾಂಟ್ಗಳು, ಪ್ಲಾಜೋ ಎಲ್ಲ ತುಂಬ ಕಡಿಮೆ. ನಾನು ಎಲ್ಲ ಲೆಗ್ಗಿನ್ಸ್, ಮನೆ ಹತ್ರನೂ ಅಷ್ಟೇ ಎಲ್ಲದಕ್ಕೂ ಲೆಗ್ಗಿನ್ಸ್ ಹಾಕ್ತೀನಿ. ಅಭ್ಯಾಸ ಆಗ್ಬಿಟ್ಟಿದೆ ಒಂಥರ ನನಗೆ. ಇವಾಗ ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ. ಸೊ ಸಾಂಬಾರು ಏನಾಯಿತೋ ಏನು ಕತೆನೋ ಗೊತ್ತಿಲ್ಲ. ಶನಿವಾರ ಬೇಗ ಎದ್ದಿದ್ದೀನಿ, ಸೊ ರೆಸ್ಟ್ ಮಾಡೋಕ್ಕೆ ಟೈಮ್ ಇಲ್ಲ. ಯಾಕೆಂದರೆ ನೋಡಿ ಇಷ್ಟು ಬಟ್ಟೆಗಳೆಲ್ಲ ಕಿತ್ತಿಕ್ಬಿಟ್ಟಿದ್ದೀನಿ ವಾರ್ಡ್ರೋಬಲ್ಲೆಲ್ಲವೂ ಕೂಡ. ಸೊ ಅದನ್ನು ಒಂದೊಂದೇ ಬುಟ್ಟಿನ ತೆಗೆದು ಎಲ್ಲ ಕ್ಲೀನ್ ಮಾಡಿ ಈ ಥರ ಫೋಲ್ಡ್ ಮಾಡಿ ಇಡಬೇಕು. ನೋಡೋಣ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ. ಸೊ ಇನ್ನೊಂದು ಕಮೆಂಟ್ನ ತೊಗೊಳ್ಳೋಣ. ಯಾವುದು ಅಂತಂದರೆ, ಒಬ್ಬರು ನಾನು ಗೋಲ್ಡ್ನ ತಗೊಂಡಾಗ ಬಾಂಡ್ ರಿನಿ ರಿನಿವಲ್ ಆಗಿತ್ತು ಅಂತ ಸೊ ನಾನು ನಿಮಗೆ ಹೇಳಿದ್ದೆ. ನಮಗೊಂದು ಸ್ವಲ್ಪ ತಿಳಿಸ್ಕೊಡಿ, ನಮಗೆ ಅದರಲ್ಲಿ ಹೆಲ್ಪ್ ಆಗುತ್ತೆ ಅಂತ ಕೂಡ ಕೇಳಿದರು. ಸೊ ಅದ್ರ ಬಗ್ಗೆನೂ ಹೇಳ್ಬಿಡ್ತೀನಿ ಇದೇ ಒಂದು ವಿಡಿಯೋನಲ್ಲಿ. ನನಗೆ ಒಂದು ಸುಮಾರು ವಿಡಿಯೋನಲ್ಲಿ ಹೇಳಿದ್ದೀನಿ, ನಮ್ಮ ತಂದೆ ಬಂದು ಗೌರ್ಮೆಂಟ್ ಎಂಪ್ಲಾಯಿ. ಸೊ ನಮ್ಮ ತಂದೆ ರಿಟೈರ್ಡ್ ಆದಾಗ ನನಗೊಂದಷ್ಟು ಅಮೌಂಟ್ನ ಕೊಟ್ಟಿದ್ದರು. ಅದನ್ನು ನಾನು ನಮ್ಮ ತಂದೆ ಹೆಸರಾಗಿ ಕಳ್ಕೋಬಾರ್ದು, ಹಾಗೆ ಇಟ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನು ಕಳೀಬಾರ್ದು. ಒಂದೀಗ ಅದು ಒಂದು ಯಾವುದೋ ಒಂದೆರಡು ಒಡವೆ ತೊಗೊಂಡು ಅದನ್ನು ಅಮೌಂಟ್ನ ಖಾಲಿ ಮಾಡಿಬಿಡ್ಬೋದಾಗಿತ್ತು. ಸೊ ನಾನೇನು ಪ್ಲ್ಯಾನ್ ಮಾಡಿದೆ ಅಂತಂದರೆ, ಅದನ್ನು ಒಂದು ಇವಾಗ ನಿಮಗೆ ಎಲ್ಲ ಕಡೆ ಬ್ಯಾಂಕ್ಗಳಲ್ಲಿ, ಎಲ್ಲ ಬ್ಯಾಂಕಲ್ಲೂ ಕೂಡ ಇಂಟ್ರೆಸ್ಟ್ ಚೆನ್ನಾಗೇ ಕೊಡ್ತಿದ್ದಾರೆ ಇವಾಗ. ಸೊ ಈ ಥರ ಬಾಂಡ್ಗೆ ಇಷ್ಟು ಇಂಟ್ರೆಸ್ಟು, ಅದರಲ್ಲೇ ಒಂದಷ್ಟು ವೆರೈಟಿ ಬಾಂಡ್ಗಳು ಮಾಡ್ತಾರೆ, ಮೂರು ವರ್ಷಕ್ಕೆ, ಐದು ವರ್ಷಕ್ಕೆ ಈ ಥರ ಎಲ್ಲ. ಸೊ ನಿಮ್ಮ ಅಕ್ಕಪಕ್ಕದ ಬ್ಯಾಂಕಲ್ಲಿ ವಿಚಾರಿಸಿ ಯಾವ ಬ್ಯಾಂಕಲ್ಲಿ ನಿಮಗೆ ಅಮೌಂಟು ಬಡ್ಡಿ ಜಾಸ್ತಿ ಕೊಡ್ತಾರೆ ಅಂತ. ಸೊ ನನ್ನ ಕೇಳೋದಾದರೆ ಮುಂಚೆ ಎಲ್ಲ ವೀರಶೈವ ಬ್ಯಾಂಕಲ್ಲಿ ತುಂಬ ಇಂಟ್ರೆಸ್ಟ್ ಎಲ್ಲ ಜಾಸ್ತಿ ಇತ್ತು. ಇವಾಗ ಯಾರೋ ಫ್ರೆಂಡ್ಸ್ ಹೇಳಿದ್ರು ನನಗೂ ಕೂಡ, ಕೆನರಾ ಬ್ಯಾಂಕಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಕೊಡ್ತಾರೆ ಅಂತ ಹೇಳಿದ್ರು. ಸೊ ಏನು ಅಂತಂದರೆ, ಇವಾಗ ಒಂದು ಎರಡು ಲಕ್ಷ ಇದೆ ಅಂತ ಹೇಳಿದ್ರಲ್ವ, ಎರಡು ಲಕ್ಷಕ್ಕೆ ನೀವು ಮೂರು ವರ್ಷಕ್ಕೆ ಬಾಂಡ್ ಮಾಡಿಸ್ತೀನಿ. ಇವಾಗ ನನ್ನ ಹತ್ರ ಇವಾಗ ಒಂದು ಬಾಂಡು ಎರಡು ಲಕ್ಷಕ್ಕೆ ಮಾಡಿಸಿದ್ದೀನಿ ನಾನು. ಅಂದರೆ ನಾನು ಸಪ್ ಬೇ ಅಷ್ಟು ಅಮೌಂಟನ್ನು ಒಂದೇ, ಈಗ ಸುಮ್ಮನೆ ಎಕ್ಸಾಂಪಲ್ ಹೇಳ್ತೀನಿ, ಒಂದು ಎರಡು ಲಕ್ಷದ ಒಂದು ಬಾಂಡ್ ಮಾಡಿದ್ರೆ ಒಂದು ಲಕ್ಷದ ಒಂದು ಬಾಂಡ್ ಮಾಡಿದ್ದೀನಿ ಈ ಥರ.
ಅಂದರೆ ಇವಾಗ ನೀವು ನಾನು ಎರಡು ಲಕ್ಷದ್ದು ಅಮೌಂಟ್ ಇದೆ ಅಂತ ಅಂದರೆ ನೀವು ಎರಡು ಲಕ್ಷನ ನೀವು ಬಾಂಡನ್ನ ಮಾಡಿಸ್ಬೇಕಂದ್ರೆ ಒಂದು ಮೂರು ವರ್ಷ ಅದನ್ನು ಫಿಕ್ಸೆಡ್, ನೀವು ತೆಗಿಯಂಗಿಲ್ಲ ಅದನ್ನು. ಸೊ ಏನು ಅಂತಂದರೆ ಏನೇ ಸಿಚುವೇಶನ್ ಬಂದ್ರೂ ಆ ಥರ ಬಾಂಡ್ ಮಾಡಿಸಿದಾಗ ಅವ್ರು ಕೊಡೋದಿಲ್ಲ ಅಮೌಂಟು. ಮೂರು ವರ್ಷಕ್ಕೆ ಅವ್ರು ಏನು ಬಡ್ಡಿ ಬರುತ್ತೆ ಅದನ್ನು ನಿಮಗೆ ಕೊಡ್ತಾರೆ. ಸೊ ಹೆಂಗೆ ಅಂದರೆ ಇವಾಗ ಇವಾಗ ಇಟ್ಟರೆ ಇನ್ನು ಮೂರು ವರ್ಷಕ್ಕೆ ನಿಮಗೆ ಆ ಬಡ್ಡಿ ಅಮೌಂಟು ಬರುತ್ತೆ. ಸೊ ಅದನ್ನು ನೀವು ಅದು ಅಕೌಂಟ್ಗೆ ಹೋಗೋ ಥರ ಮಾಡಿದರೆ, ಸೊ ನಿಮ್ಮ ಡೇಟ್ ಏನು ಕೊಟ್ಟಿರ್ತಾರೆ ಅದು ಕಳೆದ ಮೇಲೆ ನಿಮ್ಮ ಅಕೌಂಟ್ಗೆ ಹೋಗಿ ಅದು ಇಂಟ್ರೆಸ್ಟ್ ಅಮೌಂಟು ಅದಕ್ಕೆ ಹಾಕಿರ್ತಾರೆ. ಸೊ ನೀವು ಅದನ್ನು ಎತ್ಕೋಬೋದು, ಅಥವಾ ಅದನ್ನು ಎತ್ತು ಬಡ್ಡಿ ಬಂದಿರುತ್ತಲ್ಲ ಅದನ್ನು ಎತ್ಕೊಂಡು ಸೊ ಅಸಲು ಜೊತೆಗೆ ಸೇರಿಸಿ ನೀವು ಬೇಕಾದ್ರೆ ಇನ್ನೊಂದು ಬಾಂಡನ್ನ ಮಾಡಿಸ್ಬೋದು. ಅಂದರೆ ಇವಾಗ ಒಂದು ಒಂದು ಲಕ್ಷಕ್ಕೆ ಒಂದು ಇಪ್ಪತ್ತೈದು ಸಾವಿರ ಏನು ಇಂಟ್ರೆಸ್ಟ್ ಕೊಡ್ತಾರೆ ಅಂದ್ಕೊಳ್ಳಿ ಒಂದು ಮೂರು ವರ್ಷಕ್ಕೆ. ಸೊ ನಿಮಗೆ ಎರಡು ಎರಡು ಲಕ್ಷ ಇಟ್ಟಾಗ ಒಂದು ಐವತ್ತು ಸಾವಿರ ಬಂದಿರುತ್ತೆ. ಇನ್ನು ಬೇಕಾದರೆ ನೀವು ಆ ಅಮೌಂಟ್ನ ಎತ್ಕೊಂಡು, ಅಂದರೆ ಇಂಟ್ರೆಸ್ಟ್ ದುಡ್ಡನ್ನು ಎತ್ಕೊಂಡು ಒಂದು ಐವತ್ತು ಸಾವಿರದಲ್ಲಿ ನೀವು ಏನಾದರೂ ತೊಗೋಬೋದು. ಅಥವಾ ಇಲ್ಲ ದುಡ್ಡೇ ಬೆಳ್ಕೊಳ್ಳಿ ಅಂತ ಅಂದರೆ ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಮತ್ತೆ ನೀವು ಬಾಂಡ್ ಮಾಡಿ ಇಡ್ಬೋದು. ಸೊ ನಾನು ಏನು ಮಾಡ್ತೀನಿ ಅಂತಂದರೆ, ಈಗ ಎರಡು ಲಕ್ಷ ಹಾಕಿದ್ದೀನಿ ಅಂದ್ಕೊಳ್ಳಿ, ಅದಕ್ಕೆ ಒಂದು ಐವತ್ತು ಸಾವಿರ ಬಂತು ಅಂದ್ಕೊಳ್ಳಿ. ಐವತ್ತು ಸಾವಿರ ಬಂದರೆ ನಾನು ಏನು ಮಾಡ್ತೀನಿ ಅಂತಂದರೆ ಆ ಇಂಟ್ರೆಸ್ಟ್ ದುಡ್ಡನ್ನ ಎತ್ಕೊತೀನಿ. ಇಂಟ್ರೆಸ್ಟ್ ದುಡ್ಡನ್ನ ಎತ್ಕೊಂಡು ಒಂದಷ್ಟು ನಾನು ಕೂಡಿಟ್ಟಿರ್ತೀನಲ್ವ ಮನೇಲಿ, ಅದಕ್ಕೊಂದಷ್ಟು ಅಮೌಂಟ್ನ ಹಾಕಿ ಒಂದು ಐವತ್ತು ಸಾವಿರಕ್ಕೆ ಮತ್ತೊಂದಷ್ಟು ಅಮೌಂಟ್ನ ಹಾಕಿ ಏನಾದರೂ ಗೋಲ್ಡ್ ತೊಗೊಳ್ಳೋದು ಈ ಥರದ್ದು, ಈ ಥರ ಏನಾದರೂ ಒಂಚೂರು ದೊಡ್ಡ ಅಮೌಂಟ್ ಬಂದಾಗ ಗೋಲ್ಡ್ ತೊಗೊಳ್ಳೋದು ಹಿಂಗೆ ಏನಾದರೂ ಮಾಡ್ತೀನಿ. ಈ ಥರ ನಾನು ಮಾಡುವಂಥದ್ದು. ಸೊ ನಾನು ಸುಮಾರು ಬಾಂಡ್ಗಳನ್ನ ಮಾಡಿಸಿದ್ದೀನಿ. ಸೊ ಸುಮಾರು ಜನ ಹೇಳ್ತೀರಾ ತೋರಿಸಿ ಎಷ್ಟು ಅಮೌಂಟ್ ಮಾಡಿಸಿದ್ದೀರಾ ಅಂತ. ಸೊ ಅದೆಲ್ಲ ಪರ್ಸ್ನಲ್ಲು, ಅದೆಲ್ಲ ನೀವು ಕೇಳಿದ ತಕ್ಷಣ ನಾನು ಅದನ್ನೆಲ್ಲ ಪರ್ಸ್ನಲ್, ಕೆಲವೊಂದು ಅವ್ರದ್ದೇ ಆದಂಥ ಪರ್ಸ್ನಲ್ ಇರುತ್ತೆ. ಸೊ ಅದನ್ನೆಲ್ಲ ಸೊ ಅದನ್ನೆಲ್ಲ ಬಂದು ಯೂಟ್ಯೂಬಿಗೆ ಬಂದು ಅಥವಾ ಸೋಷಿಯಲ್ ಮೀಡಿಯಾಗೆ ಬಂದು ನಾವು ಅದನ್ನೆಲ್ಲ ಶೇರ್ ಮಾಡೋಕ್ಕಾಗಲ್ಲ. ಸೊ ನಮ್ಗೆ ಅದೆಲ್ಲ ಇಷ್ಟ ಇರಲ್ಲ. ಸೊ ಹೇಳ್ದೆ ಅಂದಾಜು ಈ ಥರ ನಾನು ಮಾಡ್ಕೊಂಡಿದ್ದೀನಿ. ಸೊ ಒಂದಷ್ಟು ಅಮೌಂಟ್ನ ಸೇವ್ ಮಾಡ್ಕೊತಾ ಹೋಗಿ ಏನಾದರೂ ವರ್ಷಕ್ಕೊಂದು ಗೋಲ್ಡ್ ಏನಾದ್ರೂ ಮನೆಯವರು ಕೂಡ ಅದಕ್ಕೆ ಇನ್ನು ಇಂಥದ್ದು ಏನಾದರೂ ಬೇಕು ಅಂದರೆ ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಹಾಕಿ ಏನಾದರೂ ಕೊಡಿಸ್ತಾರೆ. ಇಲ್ಲ ಆಗಲ್ಲ ಈ ವರ್ಷ ಅಂತಂದರೆ ಅದಕ್ಕೇನು ಬರುತ್ತೆ ಅದನ್ನು ತೊಗೊತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಇಯರ್ ಕೊಡಿಸ್ತೀನಿ ಹಾಗೆ ಇಟ್ಕೊಂಡ್ರೆ ಹಾಗೆ ಇಟ್ ಇಟ್ಕೋತೀನಿ ನಾನು. ಹಿಂಗೆ ಹಿಂಗೆ ಮಾಡಿಕೊಂಡು ನಾನು ಒಂದಷ್ಟು ಸಣ್ಣ ಪುಟ್ಟ ಗೋಲ್ಡ್ಗಳನ್ನೆಲ್ಲ ಪರ್ಚೇಸ್ ಮಾಡಿರೋದು ಹೀಗೆ ಸ್ನೇಹಿತರೆ. ಸೊ ಒಬ್ಬರು ಕೇಳಿದರು ಪಾಪ ಸಿಸ್ಟರ್, ತುಂಬ ದಿನ ಆಯಿತು ಅದು ನನಗೆ ಮರ್ತೇ ಹೋಗ್ಬಿಟ್ಟಿತ್ತು ಹೇಳೋದು. ಸೊ ಹಾಗಾಗಿ ಹೇಳಿರೋದು ನೀವು ಅಕ್ಕಪಕ್ಕ ಬ್ಯಾಂಕ್ಗಳಲ್ಲಿ ವಿಚಾರಿಸಿ. ಸೊ ಏನಾದರೂ ಒಂದು ದೊಡ್ಡ ಅಮೌಂಟ್ ಅಂತ ಇದ್ದಾಗ ಅದನ್ನು ಈ ಥರ ಬಾಂಡ್ ಮಾಡಿಸ್ಕೊಂಡು ಅದರಿಂದ ಬರೋ ಇಂಟ್ರೆಸ್ಟಲ್ಲಿ ನಾವು ಏನಾದರೂ ತೊಗೊಂಡ್ರೆ ಇಲ್ಲಿ ಅಸ್ಲಿಗೆ ಅಸಲು ಉಳಿಯುತ್ತೆ, ಅಥವಾ ಬ ಬಡ್ಡಿನಲ್ಲಿ ಏನಾದರೂ ನಾವು ತೊಗೊಂಡಂಗೂ ಆಗುತ್ತೆ. ಸೊ ಏನು ಸಾರಿ. ಸೊ ಏನು ಅಂತ ಅಂದರೆ, ನೀವು ಮೂರು ವರ್ಷದವರೆಗೂ ಕಾಯೋ ಅಂಥ ಪೇಷನ್ಸ್ ಇರಬೇಕು ಅಷ್ಟೇ. ಸೊ ಸುಮಾರು ಜನ ಇಟ್ಟಿರ್ತೀರ, ಅಯ್ಯೋ ನಮ್ಗೆ ಅರ್ಜೆಂಟ್ ದುಡ್ಡು ಬೇಕು ಅಂತ ಎತ್ಕೊಂಡ್ಬಿಡ್ತೀರ. ಸೊ ನಾನು ಯಾವುದೇ ಕಾರಣಕ್ಕೂ ಹಂಗೆ ಮಾಡಲ್ಲ. ಸೊ ನಮ್ಮ ತಂದೆ ಕೊಟ್ಟಿರೋದು ಅಂತ ಅವ್ರ ಹೆಸರಾಗಿ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಸೊ ಎಷ್ಟು ಏನು ಅಂತಲೂ ನಾನು ಹೇಳೋಕ್ಕೆ ಹೋಗಲ್ಲ, ಏಕೆಂದರೆ ಅದಕ್ಕೂ ಕೂಡ ಸುಮಾರು ಜನ ಕಮೆಂಟ್ ಹಾಕ್ತೀರ. ಯಾರೊಬ್ಬರು ಕೇಳಿದರು ಅಂತ ಹೇಳಿದೆ. ಸೊ ಸಿಸ್ಟರ್, ನನ್ನ ಹತ್ರನೂ ಒಂದಿಷ್ಟು ಅಮೌಂಟ್ ಇದೆ, ಏನು ಮಾಡ್ಬೋದು, ಅದನ್ನು ಯಾವ ಥರ ಬೆಳೆಸ್ಕೋಬೋದು ಅಂತ. ಸೊ ನೀವು ಹಂಗೆ ಇಟ್ಕೊಂಡ್ರೆ ನಿಮಗೆ ಕಷ್ಟ ಕಾಲಗಳಲ್ಲಿ ಅಮೌಂಟು ಆಗುತ್ತೆ. ಸೊ ಇಂಟ್ರೆಸ್ಟ್ ಬಂದಾಗ ಮಕ್ಕಳಿಗೆ ಏನಾನ ತೆಕ್ಕೊಡ್ಬೋದು ಅಥವಾ ಏನಾದರೂ ಗೋಲ್ಡ್ ತೆಕ್ಕೊಡ್ಬೋದು. ಸೊ ಈ ಥರದ್ದೆಲ್ಲ ಯಾವ್ದಾರ ಒಂದಕ್ಕೆ ಯೂಸ್ ಆಗುತ್ತೆ. ಸೊ ನಾನು ಈ ಥರ ಮಾಡ್ಕೊಂಡಿರೋ ಅಂಥದ್ದು ಕೇಳಿದ್ರಿ, ಹಾಗಾಗಿ ಹೇಳಿದ್ದೀನಿ, ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ನೀವು ಯಾವ್ದಾರ ಅಕ್ಕಪಕ್ಕದ ಬ್ಯಾಂಕ್ಗಳನ್ನ ವಿಚಾರಿಸಿ, ಯಾವ ಬ್ಯಾಂಕಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಇದೆ ಅಂತಂದಾಗ ವಿಚಾರಿಸ್ಬಿಟ್ಟು ಒಂದಷ್ಟು ವರ್ಷಕ್ಕೆ ಅಂತ ಫಿಕ್ಸೆಡ್ ಇಡಿ. ಅಥವಾ ಪ್ರತಿ ವರ್ಷವೂ ರಿನಿವಲ್ ಮಾಡೋ ಅಂಥದ್ದನ್ನು ಹಾಕಿದ್ದೀನಿ ನಾನು. ಒಂದು ಮೂರು ವರ್ಷ, ಮೂರು ವರ್ಷಕ್ಕೆ ಮಿನಿಮಮ್ ಅಂದರೆ ಮೂರು ವರ್ಷಕ್ಕೆ ಇಟ್ಟಿದ್ದೀನಿ ನಾನು. ಸೊ ನಾನೇನು ಮಾಡ್ಕೊಂಡಿದ್ದೀನಿ ಅಂದರೆ, ಒಂದೊಂದು ಬಾಂಡನ್ನ ಒಂದೊಂದು ಡೇಟಿಗೆ ಬರೋ ಥರ ಹಾಕ್ಕೊಂಡಿದ್ದೀನಿ. ಈ ವರ್ಷ ಒಂದು ಬಾಂಡ್ ಬಂದರೆ ಮುಂದಿನ ವರ್ಷಕ್ಕೆ ಇನ್ನೊಂದು ಬಾಂಡ್ದು ಅಮೌಂಟ್ ಬರುತ್ತೆ, ಈ ಥರ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ನಂಗೆ ಪ್ರತಿ ವರ್ಷವೂ ಒಂದಲ್ಲ ಒಂದ್ರದ್ದು ಒಂದರಲ್ಲ ಒಂದ್ರದ್ದು ಅಮೌಂಟ್ ಸಿಗ್ತಾ ಹೋಗುತ್ತೆ. ಸೊ ಅದನ್ನು ಕೂಡಿಟ್ಕೊಂಡು ಏನಾದರೂ ಗೋಲ್ಡು ಈ ಥರದ್ದೆಲ್ಲ. ಸೊ ದೊಡ್ಡ ಅಮೌಂಟೆಲ್ಲ ಸಿಕ್ಕಿದಾಗ ನಾನು ಗೋಲ್ಡೇ ಪರ್ಚೇಸ್ ಮಾಡೋ ಅಂಥದ್ದು. ನಾನು ಬಟ್ಟೆಗೆಲ್ಲ ಹಾಕೋಕ್ಕೋಗಲ್ಲ, ಬಟ್ಟೆ ಎಲ್ಲ ಮನೆಯವರೇ ಕೊಡಿಸ್ತಾರೆ, ಹಂಗಾಗಿ ಬಟ್ಟೆಗೇನು ನನ್ನ ಅಮೌಂಟ್ನ ಹಾಕೋಕ್ಕೋಗಲ್ಲ. ಸೊ ಇದು ನಾನು ಮಾಡ್ಕೊಂಡಿರೋಂಥ ಮನಿ ಪ್ಲ್ಯಾನು. ಸೊ ಇಷ್ಟ ಆದರೆ ಫಾಲೋ ಮಾಡ್ಬೋದು.